ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ 10 ನಿಮಿಷದಲ್ಲಿ ಮಾಡುವ ಎರಡು ದೋಸೆ ರೆಸಿಪಿಗಳನ್ನು ತೋರಿಸ್ತೇನೆ. ಅಕ್ಕಿಯನ್ನು ನೆನೆಸುವುದು ಬೇಡ, ಹಾಗೆ ಹಿಟ್ಟನ್ನು ಹುದುಗ್ಲಿಕ್ಕೆ ಇಡಬೇಕಂತಲೂ ಇಲ್ಲ ನೋಡಿ. 10 ನಿಮಿಷದಲ್ಲಿ ದೋಸೆಯನ್ನು ಮಾಡ್ಕೊಳ್ಬೋದು. ಮೊದಲಿಗೆ akki hittina dose ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಈಗ ಒಂದು ಮಿಕ್ಸಿಂಗ್ ಬೌಲಲ್ಲಿ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳಿ. 4 ಜನರಿಗೆ ಆಗುವಷ್ಟು ನಾನು ದೋಸೆ ಮಾಡ್ತಾ ಇದ್ದೇನೆ ನೋಡಿ. ಹಾಗಾಗಿ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. 2 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೀರನ್ನು ಹಾಕುವಾಗ ಒಂದೇ ಸಾರಿ ನೀರು ಹಾಕುದಲ್ಲ, ಒಂದು ಸಾರಿ 1 ಕಪ್ ನೀರು ಹಾಕಿ ಕಲಸಿಕೊಂಡು ಆಮೇಲೆ ಮತ್ತೊಂದು ಕಪ್ ನೀರು ಹಾಕಬೇಕು ನೋಡಿ. ಮತ್ತೆ ಅದನ್ನು ಗಂಟು ಇಲ್ಲದಂತೆ ಕಲಸಿಕೊಳ್ಬೇಕು. ಕಲಸಿದ ಹಿಟ್ಟು ನೀರು ದೋಸೆಯ ಹಿಟ್ಟಿನ ಥರ ಇರಬೇಕು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನೆಲನ್ನು ಮೊದಲ ಬಾರಿಗೆ ನೋಡುವವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನೀಗ ಹಿಟ್ಟನ್ನು ಗಂಟೆ ಇಲ್ಲದ ಥರ ಕಲಸಿಕೊಂಡಿದ್ದೇನೆ. ನೀರು ದೋಸೆಯ ಹಿಟ್ಟಿನ ಥರ ಇರಬೇಕು ನೋಡಿ. ಒಲೆ ಮೇಲೆ ಒಂದು ಸೌಟನ್ನಿಟ್ಟು ಅದರಲ್ಲಿ 2 ಚಮಚ ಆಗುವಷ್ಟು ಎಣ್ಣೆಯನ್ನು ಬಿಸಿ ಮಾಡಿದ್ದೇನೆ. ಅದಕ್ಕೆ 1 ಚಮಚ ಸಾಸಿವೆಯನ್ನು ಹಾಕ್ಕೊಳ್ಳಿ. ಸಾಸಿವೆ ಸಿಡಿದ ಮೇಲೆ 1 ಕಡ್ಡಿ ಕರಿಬೇವನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಹಸಿಮೆಣಸನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು ಹಾಕ್ಕೊಳ್ಳಿ. ಹಾಗೆ ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಬಾಡುವ ತನಕ ಹುರಿದುಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಬಾಡಿದೆ, ಇಷ್ಟಾದರೆ ಸಾಕಾಗ್ತದೆ. ಈಗ ಗ್ಯಾಸ್ ಆಫ್ ಮಾಡಿ ಈ ಒಗ್ಗರಣೆಯನ್ನು ಹಿಟ್ಟಿಗೆ ಹಾಕ್ಕೊಳ್ಬೇಕು. ಹಾಗೆ ನೀವು ಇದನ್ನು ಒಗ್ಗರಣೆ ಮಾಡದೆ ಹಾಗೆ ಹಸಿಯಾಗಿ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಮಾಡಿದರೆ ಆಯಿತು ನೋಡಿ. ಹಿಟ್ಟನ್ನು ಕಲಸಿ ಸ್ವಲ್ಪ ಹೊತ್ತು ಇಡುವ ಅವಶ್ಯಕತೆ ಇಲ್ಲ. ನೀವು ಹಿಟ್ಟನ್ನು ಕಲಸಿದ ತಕ್ಷಣ ದೋಸೆ ಮಾಡ್ಬೋದು. ಟೈಮ್ ಇದ್ದರೆ ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ದೋಸೆ ಬೇಕಿದ್ದರೂ ಮಾಡ್ಕೊಳ್ಬೋದು. ದೋಸೆಗೆ ರುಚಿ ಕೂಡ ತುಂಬಾ ಚೆನ್ನಾಗಿರ್ತದೆ. ಈಗ ನಾವು ದೋಸೆ ಮಾಡುವ. ಈಗ ಒಲೆ ಮೇಲೆ ಕಾವಲಿ ಇಟ್ಟಿದ್ದೇನೆ ನೋಡಿ, ಚೆನ್ನಾಗಿ ಬಿಸಿಯಾಗಿದೆ. ಅದಕ್ಕೆ ಎಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ಈಗ ನೀರು ದೋಸೆಯ ಥರ ದೋಸೆ ಮಾಡಿಕೊಂಡ್ರೆ ಆಯಿತು ನೋಡಿ. ಹಿಟ್ಟು ಕೂಡ ನೀರು ದೋಸೆಯ ಹಿಟ್ಟಿನ ಥರ ಇರಬೇಕು ನೋಡಿ. ಒಂದು ಮುಚ್ಚಳ ಮುಚ್ಚಿಟ್ಟು ಮೀಡಿಯಂ ಉರಿಯಲ್ಲಿ ಬೇಯಿಸಿಕೊಳ್ಳಿ. ಈಗ ಮುಚ್ಚಳ ತೆಗೆದು ಸ್ವಲ್ಪ ಎಣ್ಣೆ ಬೇಕಿದ್ರೆ ಹಚ್ಚಿಕೊಳ್ಬಹುದು, ಬೇಕಿದ್ರೆ ಇದನ್ನು ಮಗುಚಿ ಹಾಕ್ಕೊಳ್ಬೋದು. ನಾನು ಈ ಮೊದಲೇ ಈರುಳ್ಳಿಯನ್ನು ನೋಡಿ ಹುರಿದುಕೊಂಡು ಹಾಕಿದ್ದೇನೆ. ಹಾಗಾಗಿ ನಾನು ದೋಸೆಯನ್ನು ಮಗುಚಿ ಹಾಕ್ತಾ ಇಲ್ಲ ನೋಡಿ, ಹಾಗೆ ತೆಗಿತಾ ಇದ್ದೇನೆ. ನೀವು ಈರುಳ್ಳಿಯನ್ನು ಹಸಿ ಹಾಕ್ಕೊಂಡ್ರೆ ಇದನ್ನು ಸ್ವಲ್ಪ ಮಗುಚಿ ಹಾಕ್ಕೊಂಡು ಕೂಡ ಬೇಯಿಸಿ, ಅಂದರೆ ಈರುಳ್ಳಿ ಚೆನ್ನಾಗಿ ಬೇಯ್ತದೆ ನೋಡಿ. ಈಗ ನೋಡಿ, ರುಚಿಯಾದ akki hittina dose ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಆಗ್ತದೆ, ನೀವು ಒಂದು ಸಾರಿ ಟ್ರೈ ಮಾಡಿ. ಈಗ jolada hittina dose ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಇಲ್ಲಿ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ತಗೊಂಡಿದ್ದೇನೆ. ಒಂದು ಮಿಕ್ಸಿ ಜಾರಲ್ಲಿ 1 ಕಪ್ ಆಗುವಷ್ಟು ಜೋಳದ ಹಿಟ್ಟು ಹಾಕೊಳ್ಳಿ.
ಹಾಗೆ ಅರ್ಧ ಕಪ್ ಆಗುವಷ್ಟು ರವೆಯನ್ನು ಹಾಕ್ಕೊಳ್ಬೇಕು. ಮತ್ತು ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ಬೇಕು ನೋಡಿ. ಮೊಸರು ಹಾಕದೆ ಹಾಗೆ ನೀವು ರುಬ್ಬಿಕೊಂಡ್ರೂ ಆಗ್ತದೆ, ಅಥವಾ ಮೊಸರಿನ ಬದಲಿಗೆ ಮಜ್ಜಿಗೆ ಹಾಕಿದ್ರೂ ಆಗ್ತದೆ ನೋಡಿ. ನಾನು ಇಲ್ಲಿ ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಕೂಡ ಹಾಕಿದ್ದೇನೆ. ನೀರು ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ರುಬ್ಬಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕ್ಕೊಳ್ಬೇಕು. ನೋಡಿ, ನಾನೀಗ ರುಬ್ಬಿ ತಂದಿದ್ದೇನೆ. ಹಿಟ್ಟು ತೆಳ್ಳಗಿರಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ಈಗ ಇದಕ್ಕೆ ಮಿಕ್ಸಿಯಲ್ಲಿ ಕೂಡ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಸೇರಿಸಿಕೊಡ್ತೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ದೋಸೆಯನ್ನು ಕೂಡ ಹಾಗೆ ನೀವು ಹಿಟ್ಟನ್ನು ಕಲಸಿದ ತಕ್ಷಣ ಮಾಡ್ಕೊಳ್ಬೋದು ನೋಡಿ. ನಿಮ್ಮ ಹತ್ರ ಟೈಮ್ ಇದ್ದರೆ 10 ನಿಮಿಷ ಇಟ್ಟು ಆಮೇಲೆ ದೋಸೆ ಮಾಡಿದರೂ ಆಗ್ತದೆ. ಈಗ ನಾನು ಚೆನ್ನಾಗಿ ಕಲಸಿಕೊಂಡಿದ್ದೇನೆ. ಹಿಟ್ಟಿನ ಹದ ನೋಡಿ ಈ ಥರ ಇರಬೇಕು ನೋಡಿ, ಜಾಸ್ತಿ ತೆಳ್ಳಗೆ ಮಾಡಲಿಲ್ಲ. ಈಗ ಒಲೆ ಮೇಲೆ ಕಾವಲಿ ಇಟ್ಟಿದ್ದೇನೆ, ಅದು ಚೆನ್ನಾಗಿ ಬಿಸಿಯಾಗಿದೆ. ಅದಕ್ಕೆ ಎಣ್ಣೆಯನ್ನು ಹಚ್ಚಿದ್ದೇನೆ ನೋಡಿ. ಹಿಟ್ಟನ್ನು ಹಾಕಿ ಸ್ವಲ್ಪ ತೆಳ್ಳಗೆ ದೋಸೆ ಮಾಡ್ಕೊಳ್ಬೇಕು. ಹಿಟ್ಟು ಈ ಥರ ಇರಬೇಕು. ಈ ಥರ ದೋಸೆಯನ್ನು ಸಾರಿಸಲಿಕ್ಕೆ ಬರಬೇಕು ನೋಡಿ. ಜಾಸ್ತಿ ತೆಳ್ಳಗೆ ಮಾಡಿದರೆ ಇದಕ್ಕೆ ನಾವು ಅಕ್ಕಿ ಹಿಟ್ಟು ಹಾಕಲಿಲ್ಲ, ಹಾಗಾಗಿ ದೋಸೆ ಏಳಲಿಕ್ಕಿಲ್ಲ ನೋಡಿ. ದೋಸೆ ಕಾವಲಿಗೆ ಅಂಟಿಕೊಳ್ಬೋದು ನೋಡಿ. ಈಗ ನೋಡಿ ಮುಚ್ಚಳ ಮುಚ್ಚಿಟ್ಟು ಬೇಯಿಸಿಕೊಳ್ಳುವ, ಮೀಡಿಯಂ ಉರಿಯಲ್ಲಿ ಬೇಯಿಸಿಕೊಳ್ಬೇಕು. ಮುಚ್ಚಳ ತೆಗೆದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳಿ. ಮತ್ತು ಬೇಕಿದ್ದರೆ ನೀವು ಇದನ್ನು ಮಗುಚಿ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಹಾಗೆ ತೆಗೆದ್ರೂ ಆಗ್ತದೆ. ನಾನಿಲ್ಲಿ ಸ್ವಲ್ಪ ಮಗುಚಿ ಹಾಕಿ ಬೇಯಿಸಿಕೊಳ್ತಾ ಇದ್ದೇನೆ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ನೀವು ಒಂದು ಸಾರಿ ಟ್ರೈ ಮಾಡಿ. 10 ನಿಮಿಷದಲ್ಲಿ ಮಾಡುವ ಈ ಎರಡೂ ದೋಸೆ ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.